ಎಲ್ಲ ಅಂಗಗಳು ಸರಿ ಇದ್ದವರು ಏನು ಮಾಡದೇ ಇದ್ದದ್ದನ್ನು ಕೆಲವೊಮ್ಮೆ ನೋಡಿದರೆ ಇಲ್ಲಿ ಭಾಗವಹಿಸಿದ ವಿಶೇಷ ಚೇತನರ ಉತ್ಸಾಹ ಎಂಥವರಿಗೂ ಹೃದಯ ತುಂಬಿ ಬರುತ್ತದೆ ಎಂದು ಧಾರವಾಡ ಹಾಲು ಒಕ್ಕೂಟದ ಅಧ್ಯಕ್ಷ ಸುರೇಶ್ಚಂದ್ರ ಹೆಗಡೆ ಕೆಶಿನ್ಮನೆ ಹೇಳಿದರು. ಅವರು ನಗರದ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ಗುರುವಾರದಿಂದ ಮೂರು ದಿನಗಳ ಕಾಲ ಹಮ್ಮಿಕೊಂಡ ಕಿವುಡ ಮೂಕ ವಿದ್ಯಾರ್ಥಿಗಳ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕ್ರೀಡೆಯಲ್ಲಿ ಎಲ್ಲರೂ ಉತ್ಸಾಹದಲ್ಲಿ ಭಾಗವಹಿಸುತ್ತಿದ್ದಾರೆ. ಸಮಾಜದ ಮುಖ್ಯವಾಹಿನಿಗೆ ತರಲು ಇವೆಲ್ಲ ಸಹಕಾರಿ ಎಂದು ಹೇಳಿದರು. ಜಿಲ್ಲಾ ವಿಕಲಚೇತನರ ಸಂಘದ ಅಧ್ಯಕ್ಷ ನಾರಾಯಣ ಹೆಗಡೆ ಗಡಿಕೈ, ಸಮಾಜದಲ್ಲಿ ಮುಖ್ಯವಾಹಿನಿಗೆ ವಿಕಲಚೇತನರು, ಬುದ್ಧಿಮಾಂದ್ಯರನ್ನು ತರುವ ಕಾರ್ಯ ಮಾಡಬೇಕು ಎಂದರು. ವೇದಿಕೆಯಲ್ಲಿ ರಾಜ್ಯ ಸಮಿತಿಯ ಪ್ರಮುಖರಾದ ಚರಣ್ ಕುಮಾರ್ ಪಿಸಿ, ರಾಷ್ಟ್ರೀಯ ಸದಸ್ಯ ವಿ ಕುಮಾರ್ ದೆಹಲಿ, ಸೂರ್ಯಕಾಂತ್, ನವೀನ್ ಕುಮಾರ್, ಕಾಡಪ್ಪ, ನೌಕರರ ಸಂಘದ ಕಿರಣ್ ನಾಯ್ಕ್ ಸೇರಿದಂತೆ ಅನೇಕರಿದ್ದರು. ಪ್ರತಿಭಾವಂತ ವಿದ್ಯಾರ್ಥಿನಿಯನ್ನು ಗೌರವಿಸಲಾಯಿತು. ರಾಜ್ಯ ಮಟ್ಟದ ಸ್ಪರ್ಧೆಯ ಉದ್ಘಾಟನಾ ಸಮಾರಂಭದಲ್ಲಿ ಬರಬೇಕಿದ್ದ ಜಿಲ್ಲಾ ಸಚಿವ ಮಂಕಾಳು ವೈದ್ಯ, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಸೇರಿದಂತೆ ಅನೇಕ ಗಣ್ಯರು ಗೈರಾಗಿದ್ದರು. Nudisiri news desk, Sirsi.